ಎತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು.
ಮಾಡಿದ್ದೀನಿ, 50 ವರ್ಷ ಸರ್ವಿಸ್ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ನಾನು ಒತ್ತಡದಲ್ಲಿ ಒತ್ತಾಯಕ್ಕಾಗಿ ಕಾನೂನಿನ ಪ್ರಕಾರ ಜವಾಬ್ದಾರಿಯನ್ನ ತಗೊಂಡು ಮಾಡಬೇಕಾದಂಥ ಕೆಲಸ ಆಗ್ತಾ ಇದೆ. ಆದ್ರೆ ಈಗ ನಿವೃತ್ತರಾಗಿ 11ನೇ ವರ್ಷ ಇದೆ. ನನ್ನ ಖುಷಿ ಏನಂತಂದ್ರೆ ಈಗ ನಾನು ಸ್ವಯಂ ಪ್ರೇರಣೆಯಿಂದ ಕೆಲಸವನ್ನು ಮಾಡ್ತಾ ಇದ್ದೇನೆ, ಮನಸ್ಸಿಗೆ ಬಹಳ ಸಮಾಧಾನ ಆಗ್ತಾ ಇದೆ. ಅದಕ್ಕಾಗಿ ನನಗೆ ರೆಡ್ ಕ್ರಾಸ್ ಬಗ್ಗೆ ಅತ್ಯಂತ ಪ್ರೀತಿ, ಗೌರವ ಇದೆ. ಯಾಕಂದ್ರೆ ಇಡೀ ಪ್ರಪಂಚದ ಅತ್ಯಂತ ದೊಡ್ಡದಾದಂಥ ಒಂದು ಸಂಸ್ಥೆ ಇದು, ಅತ್ಯಂತ ದೊಡ್ಡದಾದಂಥ ಸಂಸ್ಥೆ, 4 ಬಾರಿ ನೊಬೆಲ್ ಪ್ರೈಸ್ ಪುರಸ್ಕಾರಕ್ಕೆ ಭಾಜನರಾದಂಥ ಒಂದು ಸಂಸ್ಥೆ. ನಮ್ಮ ಕರ್ನಾಟಕದಲ್ಲೇ ಇದು ಒಂದು ಶತಮಾನವನ್ನ ಪೂರೈಸಿದಂಥ ಒಂದು ಸಂಸ್ಥೆ ಇದು. ಅಂಥ ಒಂದು ಸಂಸ್ಥೆಯ ಸದಸ್ಯರಾಗಿರೋದಕ್ಕೆ ನಮ್ಗೆಲ್ಲರಿಗೂ ಸಹ ಹೆಮ್ಮೆ ಮತ್ತು ಸಂತೋಷ ಆಗಬೇಕು. ಇನ್ನೂ ಹೆಚ್ಚೆಚ್ಚು ಜನರನ್ನ ನಾವು ಈ ಸಂಸ್ಥೆಗೆ ಸೇರಿಸಿಕೊಂಡು, ಸರ್ಕಾರದ ಸಹಾಯವನ್ನು ತೆಗೆದುಕೊಂಡು, ಸಮಾಜದ ಸಹಾಯವನ್ನು ತೆಗೆದುಕೊಂಡು ಈ ಸಂಸ್ಥೆಯನ್ನ ಹೆಚ್ಚಿನ ಮಟ್ಟಕ್ಕೆ ಬೆಳೆಸಬೇಕು. ಹಿಂದೆ ನಂಜುಂಡಪ್ಪನಂತ ಅರ್ಬನ್ ಜಿಲ್ಲೆಯವನ್ನ that blood is made available. More than about 1.5 to 2 lakh people die every year because blood is not available to be transfused. So we have to, ನಾವು ಮುಂದೆ ಹೋಗ್ತಾ ಹೋಗ್ತಾ ಇದ್ದಂಗೆ ನಮ್ಮ ವಿಧಿ ವಿಧಾನಗಳಲ್ಲಿ, ನಮ್ಮ ಚಟುವಟಿಕೆಗಳಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಯಾವ ರೀತಿಯ ಒಂದು ಕೆಲಸಗಳು ನಡೀತಾ ಇದಾವಲ್ಲ, ಆ ಮಟ್ಟವನ್ನು ಮುಟ್ಟೋದಕ್ಕೆ ನಾವು ನೋಡಬೇಕು. ಆಮೇಲೆ ಕರ್ನಾಟಕ ರೆಡ್ ಕ್ರಾಸ್ ಸೊಸೈಟಿ ಭಾರತದ ಮುಂಚೂಣಿಯಲ್ಲಿ ಬರಬೇಕಾದಂತಹ ಒಂದು ಪ್ರಯತ್ನವನ್ನ ನಾವು ನೀವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಗಾಂಧಿ ನಮ್ಮಲ್ಲಿ ಇರತಕ್ಕಂತಹ ಒಂದು ಭಯವನ್ನು ತೆಗೆದು ಹಾಕಿದರು. He took out the fear from the Indians. ಒಂದು ದೊಡ್ಡ ಒಂದು ಸಂಸ್ಥೆ, ದೊಡ್ಡ ಒಂದು ರಾಷ್ಟ್ರ ಒಂದು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯರಿಗೆ ಒಂದು ಕೊಟ್ಟಂತ ಒಂದು ಮಹಾನ್ ಕೊಡುಗೆ ಮಹಾತ್ಮ ಗಾಂಧಿ ಅವರಂತಂದ್ರೆ ಸ್ವಾತಂತ್ರ್ಯಕ್ಕಿಂತ ಹೆಚ್ಚಾಗಿ ಅದು ನಮ್ಮ ಮನಸ್ಸಿನಲ್ಲಿದ್ದಂಥ ಭಯವನ್ನು ತೆಗೆದು ಹಾಕಿದ್ರು. ಆ ಭಯವನ್ನು ತೆಗೆದು ಹಾಕಿದ್ದರಿಂದ ಇವತ್ತು ನಾವು ಮುಂದುವರಿತಾ ಇದ್ದೀವಿ. ಯಾಕಂದ್ರೆ ನಮ್ಮ ಸಮಾಜ ಮುಂದುವರಿತಾ ಇದೆ. And India became the leading country to get independence to so many other colonial powers. I think that is the turning point. That is the greatest contribution that Mahatma Gandhi has given to us. Along with freedom, not that he did not fight. ಒಂದು 6 ವರ್ಷ ಮಾತ್ರ ಫ್ರೀಡಮ್ ಫೈಟ್ ನಲ್ಲಿ ಇದ್ರು ಅವರು, 35-36 ವರ್ಷದಲ್ಲಿ. ಬಟ್ ಮೇಜರ್ ಕಾಂಟ್ರಿಬ್ಯೂಷನ್ ವಾಸ್ ಅಸ್ಪೃಶ್ಯತೆ, ಮಹಿಳೆಯರಿಗೆ ಸಮಾನತೆ, ಬಡಬಗ್ಗರ ಬಗ್ಗೆ ಒಂದಿರ್ತಕ್ಕಂತಹ ಕಳಕಳಿ ಅಂತಕ್ಕಂಥ ಒಂದು ಭಾವನೆ ಏನಿದೆ, ಅಥವಾ ದಬ್ಬಾಳಿಕೆಯಿಂದ ಆಳುವವರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಧೈರ್ಯವನ್ನು ಕೊಟ್ಟಿದ್ದು ನಮ್ಮ ಮಹಾತ್ಮ ಗಾಂಧೀಜಿಯವರ ಕೊಡುಗೆ. ನಾನು ಅದಕ್ಕೆ ಕಾರಣ ನಾಳೆ ಬರ್ತಾ ಇದೆ, ಅದನ್ನ ನಾನು.
Example for those.
Children sitting at the back. ನಾವು ಒಂದು ಏಮ್ ಇಟ್ಟರೆ, ಸಿನ್ಸಿಯರ್ ಆಗಿ ಕೆಲಸ ಮಾಡೋದು ಎಲ್ಲಿಗೆ ಮುಟ್ಟಬಹುದು ಅನ್ನೋದೊಂದು ಉದಾಹರಣೆ. ಯಾವ್ದಾದ್ರು ಫಾರಿನರ್ಸ್ನ ನಾವು ಕೋಟ್ ಮಾಡೋ ಅಗತ್ಯ ಇಲ್ಲ. We have a live example in Shri K.V. Prabhakar ಅವರು. ಅವರು ಕೋಲಾರ ಧ್ವನಿಯಾಗಿದ್ದ ಕೋಲಾರ ಪತ್ರಿಕೆಯಲ್ಲಿ ಪತ್ರಕರ್ತರಾಗಿ ಮತ್ತೆ ಹಂತ ಹಂತವಾಗಿ.
ಮಹತ್ವದ ಸ್ಥಾನದಲ್ಲಿ ಇದ್ದಾರೆ ಅನ್ನೋದು ನಿರ್ವಿವಾದವಾದದ್ದು. ಆದರೆ ಅವರು ಈ ಸ್ಥಾನಕ್ಕೆ ಹೇಗೆ ನಡೆದು ಬಂದರು ಅನ್ನೋದನ್ನು ನಾವೆಲ್ಲ ಕೂಡ ಗಮನಿಸಿ ನೋಡಬೇಕಾಗ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಪತ್ರಿಕೆಗಳ ವಿತರಕನಾಗಿ ಇವತ್ತು ಸರ್ಕಾರದಲ್ಲಿ ಕ್ಯಾಬಿನೆಟ್ ಹುದ್ದೆಯಲ್ಲಿಗೆ ಆಯ್ಕೆಯಾಗಿ ಬಂದಂತಹ ಒಬ್ಬ ವ್ಯಕ್ತಿ ಅಂದ್ರೆ you can imagine his journey. Very few people in our life we see around and say who come up by sheer merit. ಬಾಕಿ ಎಷ್ಟೋ ವಿಷಯಗಳಲ್ಲಿ ಏನೇನೋ ಹೊಂದಾಣಿಕೆಗಳಾಗಿ ಕೆಲವೊಂದು ವ್ಯಕ್ತಿಗಳು ಉನ್ನತ ಸ್ಥಾನಗಳಿಗೆ ಬರ್ತಾರೆ. ಆದರೆ ನಿಜವಾದ ಒಂದು ಪ್ರಯತ್ನ, ನಿಜವಾದ ಒಂದು ಕೆಲಸವನ್ನು ಮಾಡಿಕೊಂಡು ಉನ್ನತ ಸ್ಥಾನಕ್ಕೆ ಏರೋದು ತುಂಬ ನಮ್ಮಂಥವ್ರಿಗೆ ಸಂತೋಷ ಕೊಡ್ತದೆ. ಇನ್ನು ನಮ್ಮ ಸಮಾಜ, ನಮ್ಮ ವ್ಯವಸ್ಥೆ ಒಳ್ಳೆಯವ್ರನ್ನ ಗೌರವಿಸ್ತದೆ ಅನ್ನೋದು. ಪ್ರಭಾಕರ್ ಅವರು ಮಾಧ್ಯಮ ಸಲಹೆಗಾರರಿದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಹೊಂದಿದ್ದಾರೆ. ನನ್ನ ಒಂದು ಅನುಭವವನ್ನು ಹೇಳ್ತಾ ಇದ್ದೇನೆ. ನನಗೆ ಪ್ರಥಮವಾಗಿ ಒಬ್ಬ ಮಾಧ್ಯಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಸಿಕ್ಕಿದ್ದು, ನಾನು ಡೆಲ್ಲಿಗೆ ಯಾವುದೋ ಒಂದು ಟ್ರೈನಿಂಗ್ ಹೋದಾಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಾಗಿದ್ದಾಗ ಅವರ ಪ್ರೆಸ್ ಸೆಕ್ರೆಟರಿ, ಸಲಹೆಗಾರ ಸೆಕ್ರೆಟರಿ ಆಗಿದ್ರು ಶೇಷ ಚಂದ್ರಕಾಂತ್. ಇವತ್ತವ್ರಿಗೆ 86-87 ವರ್ಷ ಶೇಷ ಚಂದ್ರಕಾಂತ್ ಇದ್ದಾರೆ, ಇವತ್ತಿಗೂ ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವ್ರ ಜೊತೆ ಅನೇಕ ಸಂದರ್ಭದಲ್ಲಿ ಮಾತಾಡ್ತಾ ಇರ್ತೀನಿ ನಾನು. ಈ ಪತ್ರಕರ್ತರಿಗೆ ವಯಸ್ಸೇನ ಆಗಲ್ಲ, ಯಾಕಂದ್ರೆ ಅವ್ರ ಮೈಂಡು ಸದಾಕಾಲ ಆಕ್ಟಿವ್ ಆಗಿರ್ತದೆ. ಅವ್ರಿಗೆ ನೋಡಿ ಡಿಮೆನ್ಷಿಯಾ ಅಂತ ಇಂಥ ಯಾವ ಕಾಯಿಲೆನ ಬರಲ್ಲ. ಅವರ ಜವಾಬ್ದಾರಿ ಕೂಡ ಅಷ್ಟೇ. ಯಾಕಂದ್ರೆ ತೆರೆಯ ಹಿಂದ್ಗಡೆ ಇದ್ದುಕೊಂಡು ಮಾಡ್ತಕ್ಕಂಥ ಕೆಲಸ ಏನಿದೆಯಲ್ಲ, ತೆರೆಯ ಮುಂದೆ ಮಾಡೋದಕ್ಕಿಂತ ಇನ್ನೂ ಮಹತ್ವದ ಕೆಲಸ ಅದು. ನಾನು ಅದೇ ರೀತಿಯ ಒಂದು ಹುದ್ದೆಯಲ್ಲಿ 4 ಜನ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ಇಂಟೆಲಿಜೆನ್ಸ್ ಹೆಡ್ ಆಗಿ ಯಡಿಯೂರಪ್ಪನವ್ರ ಜೊತೆಯಲ್ಲಿ, ಸದಾನಂದ ಗೌಡರ ಜೊತೆಯಲ್ಲಿ, ಜಗದೀಶ್ ಶೆಟ್ಟರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಯಲ್ಲೂ ಕೆಲಸ ಮಾಡಿದ್ದೀನಿ. ಅದೊಂದು ರೋಮಾಂಚನಕಾರಿಯಾದಂಥ ಅನುಭವ ನಮ್ಗೆ ಆಗ್ತಾ ಇರ್ತದೆ. ಯಾಕಂದ್ರೆ ಪ್ರತಿಯೊಂದು ಸಂದರ್ಭ ಯಾವ ರೀತಿಯಲ್ಲಿ ಅದು ಟ್ವಿಸ್ಟ್ಸ್ ಅಂಡ್ ಟರ್ನ್ಸ್ ಬರ್ತಾ ಇರ್ತದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಅಂಥ ಒಂದು ಮಹತ್ತರ ಕ್ರಿಟಿಕಲ್ ಸ್ಥಾನದಲ್ಲಿ ನಾವು ಪ್ರಭಾಕರ್ ಸಾಹೇಬ್ರು ಇದ್ದಾರೆ. ನಾವು ಅವ್ರನ್ನ ತುಂಬಾ ಪ್ರೀತಿ, ವಿಶ್ವಾಸ, ಗೌರವದಿಂದ ಈ ಸಮಾರಂಭಕ್ಕೆ ಆಗಮಿಸಿದ್ದೇವೆ. ರೆಡ್ ಕ್ರಾಸ್ ವತಿಯಿಂದ ನಾವು.
ಮಾಡಿದ್ದೀನಿ, 50 ವರ್ಷ ಸರ್ವಿಸ್ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ನಾನು ಒತ್ತಡದಲ್ಲಿ ಒತ್ತಾಯಕ್ಕಾಗಿ ಕಾನೂನಿನ ಪ್ರಕಾರ ಜವಾಬ್ದಾರಿಯನ್ನ ತಗೊಂಡು ಮಾಡಬೇಕಾದಂಥ ಕೆಲಸ ಆಗ್ತಾ ಇತ್ತು. ಆದ್ರೆ ಈಗ ನಿವೃತ್ತರಾಗಿ 11ನೇ ವರ್ಷ ಇದೆ. ನನ್ನ ಖುಷಿ ಏನಂತಂದ್ರೆ ಈಗ ನಾನು ಸ್ವಯಂ ಪ್ರೇರಣೆಯಿಂದ ಕೆಲಸವನ್ನು ಮಾಡ್ತಾ ಇದ್ದೇನೆ, ಮನಸ್ಸಿಗೆ ಬಹಳ ಸಮಾಧಾನ ಆಗ್ತಾ ಇದೆ. ಅದಕ್ಕಾಗಿ ನನಗೆ ರೆಡ್ ಕ್ರಾಸ್ ಬಗ್ಗೆ ಅತ್ಯಂತ ಪ್ರೀತಿ, ಗೌರವ ಇದೆ. ಯಾಕಂದ್ರೆ ಇಡೀ ಪ್ರಪಂಚದ ಅತ್ಯಂತ ದೊಡ್ಡದಾದಂಥ ಒಂದು ಸಂಸ್ಥೆ ಇದು, ಅತ್ಯಂತ ದೊಡ್ಡದಾದಂಥ ಸಂಸ್ಥೆ, 4 ಬಾರಿ ನೊಬೆಲ್ ಪ್ರೈಸ್ ಪುರಸ್ಕಾರಕ್ಕೆ ಭಾಜನರಾದಂಥ ಒಂದು ಸಂಸ್ಥೆ. ನಮ್ಮ ಕರ್ನಾಟಕದಲ್ಲೇ ಇದು ಒಂದು ಶತಮಾನವನ್ನ ಪೂರೈಸಿದಂಥ ಒಂದು ಸಂಸ್ಥೆ ಇದು. ಅಂಥ ಒಂದು ಸಂಸ್ಥೆಯ ಸದಸ್ಯರಾಗಿರೋದಕ್ಕೆ ನಮ್ಗೆಲ್ಲರಿಗೂ ಸಹ ಹೆಮ್ಮೆ ಮತ್ತು ಸಂತೋಷ ಆಗಬೇಕು. ಇನ್ನೂ ಹೆಚ್ಚೆಚ್ಚು ಜನರನ್ನ ನಾವು ಈ ಸಂಸ್ಥೆಗೆ ಸೇರಿಸಿಕೊಂಡು, ಸರ್ಕಾರದ ಸಹಾಯವನ್ನು ತೆಗೆದುಕೊಂಡು, ಸಮಾಜದ ಸಹಾಯವನ್ನು ತೆಗೆದುಕೊಂಡು ಈ ಸಂಸ್ಥೆಯನ್ನ ಹೆಚ್ಚಿನ ಮಟ್ಟಕ್ಕೆ ಬೆಳೆಸಬೇಕು. ಹಿಂದೆ ನಂಜುಂಡಪ್ಪನಂತ ಅರ್ಬನ್ ಜಿಲ್ಲೆಯವನ್ನ that blood is made available, more than about 1.5 to 2 lakh people die every year because blood is not available to be transfused. So we have to, ನಾವು ಮುಂದೆ ಹೋಗ್ತಾ ಹೋಗ್ತಾ ಇದ್ದಂಗೆ ನಮ್ಮ ವಿಧಿ ವಿಧಾನಗಳಲ್ಲಿ, ನಮ್ಮ ಚಟುವಟಿಕೆಗಳಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಯಾವ ರೀತಿಯ ಒಂದು ಕೆಲಸಗಳು ನಡೀತಾ ಇದಾವಲ್ಲ, ಆ ಮಟ್ಟವನ್ನು ಮುಟ್ಟೋದಕ್ಕೆ ನಾವು ನೋಡಬೇಕು. ಆಮೇಲೆ ಕರ್ನಾಟಕ ರೆಡ್ ಕ್ರಾಸ್ ಸೊಸೈಟಿ ಭಾರತದ ಮುಂಚೂಣಿಯಲ್ಲಿ ಬರಬೇಕಾದಂತಹ ಒಂದು ಪ್ರಯತ್ನವನ್ನ ನಾವು ನೀವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ.
ರಕ್ತ ಹೀರುವಂಥ ಜನಗಳನ್ನ ಕೂಡ ನೋಡ್ತಾ ಇರ್ತೀವಿ. ಇದರ ಮಧ್ಯೆ ರಕ್ತ ಕೊಡುವಂಥ ಜನಗಳ ಮಧ್ಯೆ ನಿಂತು ಇವತ್ತೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಅದರಲ್ಲೂ ಕೂಡ ಗೋಪಾಲ್ ಹೊಸೂರು ಸರ್ ಅವರು ನೋಡಿ ಭಾಳ ದಿವಸ ಆಗಿತ್ತು. ಅವರು ನಮ್ಮ ರಾಜ್ಯ ಕಂಡ ಅತ್ಯಂತ ದಕ್ಷ ಪೊಲೀಸ್ ಅಧಿಕಾರಿಗಳಲ್ಲಿ ಒಬ್ಬರು. ಆಗಲೇ ಹೇಳ್ತಾ ಇದ್ರು ಅವರು ಹಲವಾರು ಜನ ಮುಖ್ಯಮಂತ್ರಿಗಳನ್ನು ಅವರ ಹತ್ರದಿಂದ ಬಲ್ಲುವಂಥವ್ರು, ಅದರಲ್ಲೂ ಕೂಡ ಇಂಟೆಲಿಜೆನ್ಸ್ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿರುವಂಥವ್ರು. ಇಂಟೆಲಿಜೆನ್ಸ್ ವ್ಯವಸ್ಥೆ ಅಂತಂದರೆ ಮುಖ್ಯಮಂತ್ರಿಗಳು ಯಾರಾದರೂ ಅವಲಂಬಿಸಿದರೆ ಅದು ಮೊದಲನೆಯದಾಗಿ ಇಂಟೆಲಿಜೆನ್ಸ್ನೇ ಅವಲಂಬಿಸಿರ್ತಾರೆ. ಯಾಕೆ ಅಂತಂದರೆ ಯಾರಿಗೂ ಗೊತ್ತಾಗದಂತಹ ಮುಖ್ಯಮಂತ್ರಿಗಳಿಗೆ ಮಾತ್ರ ತಿಳಿಸುವಂತಹ ಸಂಗತಿಗಳು ಅವ್ರ ಹತ್ರ ಇರುತ್ತೆ. ಗುಪ್ತಚರ ವಿಭಾಗ ಅಂತಾರೆ ಅದಕ್ಕೆ. ನಾನು ಕೂಡ ಆ ವ್ಯವಸ್ಥೆಯನ್ನು ಈಗ ಹತ್ರದಿಂದ ನೋಡ್ತಾ ಇದ್ದೀನಿ. ಸುಮಾರು ಕಡೆ ಅವರು ಕೆಲಸ ಮಾಡಿದ್ದಾರೆ. ಜೊತೆಗೆ ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ಕೂಡ ಅವರು ಭಾಗವಹಿಸಿದರು. ಅತ್ಯಂತ ಸರಳ ಮತ್ತು ಸಜ್ಜನ ಅಧಿಕಾರಿಗಳು ಗೋಪಾಲ್ ಹೊಸೂರವರು. ಅವರ ಜೊತೆ ಇವತ್ತು ವೇದಿಕೆ ಹಂಚ್ಕೊಳ್ಳುವಂಥ ಅವಕಾಶ ಸಿಕ್ಕಿದ್ದು ನನಗೆ ನಿಜವಾಗ್ಲೂ ಕೂಡ ಒಂದು ಹೆಮ್ಮೆಯ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪತ್ರಕರ್ತರಿಗೆ ಕಾಯಿಲೆನೂ ಬರಲ್ಲ, ವಯಸ್ಸು ಆಗೋದಿಲ್ಲ ಅಂತ ನಿಜ. ಪತ್ರಕರ್ತರಿಗೆ ಕಾಯಿಲೆ ಬರಲ್ಲ, ಆದರೆ ಇತ್ತೀಚೆಗೆ ಪತ್ರಕರ್ತರು ತೋರಿಸುವಂಥ ಸುದ್ದಿಗಳನ್ನ ನೋಡ್ಬಿಟ್ರೆ ಎಂಥವ್ರಿಗೂ ಕಾಯಿಲೆ ಬರಲ್ಲ.
ಯಾಕೆ ಅಂತಂದರೆ ವ್ಯವಸ್ಥೆ ಆ ರೀತಿ ಬದಲಾಗ್ತಾ ಇದೆ. ಅದು ಪತ್ರಿಕೋದ್ಯಮ ಇರ್ಬೋದು ಮತ್ತು ಬೇರೆ ಕ್ಷೇತ್ರ ಇರ್ಬೋದು. ನಾವು
ಚಿತ್ರ ಮಾಧ್ಯಮ.
ಪತ್ರಿಕೋದ್ಯಮ ಇರ್ಬೋದು ಮತ್ತು ಬೇರೆ ಯಾವುದೇ ಮಾಧ್ಯಮ ಇರ್ಬೋದು, ಇದು ತಂತ್ರಜ್ಞಾನ ಬೆಳೀತಾ ಬೆಳೀತಾ ಹೇಗೆ ಹೊಸ ಹೊಸ ಸವಾಲುಗಳು ಹುಟ್ಕೊಳ್ತವೆ, ಹಾಗೆ ಹೊಸ ಹೊಸ ಪದ್ಧತಿಗಳು ಹುಟ್ಕೊಳ್ತಾ ಹೋಗ್ತವೆ, ಬದಲಾವಣೆಗಳಾಗ್ತಾ ಇರ್ತವೆ. ಆ ಬದಲಾವಣೆಗೆ ತಕ್ಕಂತೆ ನಾವು ಕೂಡ ಅದ್ರ ಜೊತೆಗೆ ಹೆಜ್ಜೆ ಆಗ್ತಾ ಹೋಗಬೇಕು. ಅದು ಸರಿಯೋ ತಪ್ಪೋ ಅಂತ ನಿರ್ಧಾರ ಮಾಡೋದು ನಮ್ಮ ಕೈನಲ್ಲೇ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಕೂಡ ರಕ್ತದಾನ ಅಂತಂದರೆ ಅದು ನಾವು ಎಷ್ಟೋ ಜನಗಳನ್ನು ನೋಡ್ತೇವೆ, ರಕ್ತ ಸಿಗದೆ ಪ್ರಾಣ ಕಳೆದುಕೊಳ್ಳುವಂಥ ಸಂದರ್ಭಗಳನ್ನು ಕೂಡ ನೋಡಿದ್ದೇವೆ. ಜೊತೆಗೆ ರಕ್ತಹೀನತೆಯಂಥ ಕಾಯಿಲೆಗಳಿಂದ ಬಳಲುವಂಥ ಮಕ್ಕಳನ್ನ ಮತ್ತು ವಯಸ್ಕರನ್ನ, ಹಿರಿಯರನ್ನ ನಾವು ನೋಡ್ತಾನೆ ಇರ್ತೇವೆ. ಹಾಗಾಗಿನೇ ದೊಡ್ಡವರು ಹೇಳ್ತಾರೆ, ರಕ್ತದಾನ ಅಂತಂದರೆ ಅದು ಸರ್ವ ಶ್ರೇಷ್ಠವಾದಂತಹ ದಾನ. ಆ ರಕ್ತದಾನ ಜನರ ಜೀವ ಉಳಿಸುವುದ್ರ ಜೊತೆಗೆ ಅವರ ಆರೋಗ್ಯವನ್ನು ಕೂಡ ಸುಧಾರಣೆ ಮಾಡ್ತದೆ. ರಕ್ತದಾನ ಅನ್ನೋದು ಒಂದು ಮಾನವೀಯತೆಯ ಕೆಲಸ. ಈ ರಕ್ತ ಅಂತಂದರೆ ಅದಕ್ಕೆ ಜಾತಿ ಇರಲ್ಲ, ಅದಕ್ಕೆ ಬಡವ ಶ್ರೀಮಂತ ಅಂತ ಭೇದ ಇರಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರು ಯಾವಾಗಲೂ ಭಾಷಣ ಮಾಡುವಾಗ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಈಗ ಯಾರೋ ಒಬ್ಬ ಅಪಘಾತ ಆಗಿ ಬಿದ್ದೋಗ್ಬಿಟ್ಟಿರ್ತಾನೆ, ಅವನಿಗೆ ಇಮಿಡಿಯೇಟಾಗಿ ರಕ್ತ ಬೇಕು. ಅವಾಗ ಅವನಿಗೆ ನೀನು ಯಾವ ಜಾತಿ ಅವ್ನು ರಕ್ತ ಕೊಡ್ತೀರಾ ಏನು ಕೇಳಲ್ಲ. ಯಾವ ಜಾತಿ ಏನಾದರೂ ಒಬ್ಬ ರಕ್ತ ಸಿಕ್ಕರೆ ಸಾಕಪ್ಪ ಅಂತೇಳಿ ರಕ್ತ ತಗೊಂಡ್ಬಿಟ್ಟು ಚೆನ್ನಾಗಾಗ್ಬಿಡ್ತಾನೆ. ಅದಾದಮೇಲೆ ನೀನು ಯಾವ ಜಾತಿ, ನೀನು ಇವು ಜಾತಿ ಅಂತ ನಾವು ಭೇದ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಅಂದರೆ ಯಾವ ಪಕ್ಷ ರಕ್ತ ಕೊಡುವಾಗ ಮಾತ್ರ ಯಾವ ಜಾತಿ ಯಾವ ಪಕ್ಷ ಏನೂ ಕೇಳಲ್ಲ.
ಯಾವ ಪಕ್ಷ?
ರಕ್ತ ಸಿಕ್ಕಿ ಚೆನ್ನಾಗಾಗ್ಬಿಟ್ರೆ ಆಮೇಲೆ ನಾವು ಜಾತಿ ಭೇದ ಪಕ್ಷ ಭೇದ ಎಲ್ಲ ಈ ತಾರತಮ್ಯಗಳು ಇರ್ತವೆ. ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂತಂದರೆ,
ಹುಟ್ಟೋದು ಎಷ್ಟೋ ಸಾಕಷ್ಟು ಗಳಿಸಿದಾಗಲೂ ಕೂಡ ಸಿಗದಂತಹ ಒಂದು ಮನಪೂರ್ವಕವಾದಂತಹ ತೃಪ್ತಿ, ಆತ್ಮತೃಪ್ತಿ ರಕ್ತದಾನ ಮಾಡಿದಲ್ಲಿ ಬರುವಂಥದ್ದು. ಹೀಗಾಗಿ ಅಂತಹ ಒಂದು ರಕ್ತದಾನವನ್ನು ಪ್ರೇರೇಪಿಸಲು ತಾವೆಲ್ಲ ಇದ್ದೀರಿ, ಎಲ್ಲ ಸಂಘಟಕರು ಕೂಡ ಇದ್ದೀರಿ. ಅವರೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಒಂದು ನಾನು ಈಗಾಗಲೇ ನಮ್ಮ ಬೆಂಗಳೂರಿನ ಅರ್ಬನ್ ನೂತನವಾಗಿ ಎಲ್ಲ ನಾಯಕರಾಗಿದ್ದಾರೆ. ನಮ್ಮ ಯೂನಿಟ್ಗಳಿಗೂ ನಾವು ಬಡಬಗ್ಗರಿಗೆ ಉಚಿತವಾಗಿ ರಕ್ತವನ್ನು ನಾವು ಕೊಡ್ತೇವೆ. ನಾವು ಸಂಗ್ರಹಿಸಿದ ರಕ್ತದಲ್ಲಿ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ಯಾಕಂದ್ರೆ ರಕ್ತ ಸಂಗ್ರಹವಾದ ಮೇಲೆ ಅದರ ತಪಾಸಣೆಗಾಗಿಯೇ ಸುಮಾರು 1,000 ರೂಪಾಯಿಗಳನ್ನು ಪ್ರತಿ ಯೂನಿಟ್ಗೆ ನಾವು ಖರ್ಚು ಮಾಡ್ತೇವೆ. ಅದರಲ್ಲಿ ಕೂಡ ಬಡವರಿಗೆ ಈ ಒಂದು ಸಹಾಯವಾಗಲಿ ಅನ್ನೋ ದೃಷ್ಟಿಯಿಂದ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನಾವು ರಕ್ತವನ್ನು ಉಚಿತವಾಗಿ ನೀಡುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯು ಕರ್ನಾಟಕ ರಾಜ್ಯ ಶಾಖೆ ಕೇವಲ ರಕ್ತದಾನದಲ್ಲಿ ಮಾತ್ರ ಅಲ್ಲ, ಈ ಒಂದು ವಿವಿಧ ಶಾಲಾ ಕಾಲೇಜುಗಳಲ್ಲಿ ಕೂಡ ಕಳೆದ ಬಾರಿ ಸರ್ಗೆ ನಾನು ಹೇಳ್ತಾ ಇದ್ದೆ, ಪ್ರಭಾಕರ್ ಸರ್ಗೆ, ಶ್ರೀ ಸಿದ್ದರಾಮಯ್ಯನವರೇ ಒಂದು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಶತಮಾನೋತ್ಸವಕ್ಕಾಗಿ ಸುಮಾರು 6 ಕೋಟಿಯಷ್ಟು ನಾವು ಅನುದಾನವನ್ನು ಪಡೆದಿದ್ದೇವೆ, ಸರ್ಕಾರದಿಂದ ಪಡೆದಿದ್ವು. ಆ ಅನುದಾನದಲ್ಲಿ ಸುಮಾರು 6 ಜಿಲ್ಲೆಗಳಲ್ಲಿ ನಾವು ಶತಮಾನೋತ್ಸವ ಭವನಗಳನ್ನು ನಿರ್ಮಿಸಿದ್ದೇವೆ. ಅದೇ ರೀತಿ ಎಲ್ಲ ಶಾಲಾ ಕಾಲೇಜುಗಳು, ರಾಜ್ಯದ ಎಲ್ಲ ಶಾಲಾ ಸುಮಾರು 22,000 ಶಾಲಾ ಕಾಲೇಜುಗಳು ಇರುವುದರಿಂದ ಅದರಲ್ಲಿ ಮೋರ್ ದೆನ್ 60% ಸುಮಾರು 14,000ದಷ್ಟು ಶಾಲಾ ಮಹಾವಿದ್ಯಾಲಯಗಳಲ್ಲಿ ಪ್ರಥಮ ಚಿಕಿತ್ಸೆಯ ಕಾರ್ಯಾಗಾರಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ, ಈಗೂ ಹಮ್ಮಿಕೊಳ್ತಾ ಇದ್ದೇವೆ. ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಲ್ಲಿ ಒಂದು ದೇಶಾಭಿಮಾನ, ಸ್ವಚ್ಛತೆ ಅಭಿಯಾನ, ಅದೇ ರೀತಿ ಪ್ರಥಮ ಚಿಕಿತ್ಸೆ, ಅತ್ಯಂತ ಮಹತ್ವವಾದಂತಹ ಪ್ರಥಮ ಚಿಕಿತ್ಸೆಯನ್ನು ಕೂಡ ನಾವು ಟ್ರೈನಿಂಗ್ ಅನ್ನು ಕೊಡ್ತಾ ಇದ್ದೇವೆ. ಹಾಗೆ.
It coming?